ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ನೋಡ್ರಿ, 8 ಓ ಕ್ಲಾಕ್ ಆಗೈತಿ. ಸೊ ಈಗ ಜಸ್ಟ್ ಎದ್ವಿ. ಅನ್ವಿತಾರನ್ನು ಈಗ ಜಸ್ಟ್ ಎದ್ರು. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೆ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮಾತಾಡೋಕ್ಕಾಗವಲ್ಲ, ತುದಿ ನಾಲ್ಗೆ ಗುಳಿದ್ದವು ನೋಡ್ರಿ. ತಂಗಿ ರೊಟ್ಟಿ ಮಾಡಕ್ಕಂತ ರೊಟ್ಟಿ ಮಾಡಕ್ಕೆ ಶುರು ಮಾಡ. ರೊಟ್ಟಿ ಮಾಡಿ ಏನು ಮಾಡು ಸುಮಿತ್ರ?
ಪಲ್ಯ ಮಾಡ್ಬೇಕು, ಇಲ್ಲಿ ಇಟ್ಟಿನಿ.
ಏನು ಪಲ್ಯ?
ಏನು ಬ್ಯಾಳೆ? ಏನು ಯಾವ ಬ್ಯಾಳೆ?
ಚೆನ್ನಾಗಿ ಬ್ಯಾಳೆ.
ಚೆನ್ನಂಗಿ ಬ್ಯಾಳೆ.
ಅದಕ್ಕೆ ಇಲ್ಲಿ ಏನಂತಾರ? ಅಲ್ಲಿ ಬೆಳಗಾವಿ ಕಡೆ ಚೆನ್ನಾಗಿ ಬೇಳೆ ಅಂತಾನೆ ಹೇಳ್ತಾರೆ. ಇಲ್ಲಿ ಏನಂತಾರೆ? ಕೆಂಪು ಬೇಳೆ ಅಂತಾರ. ಕೆಂಪನ್ನು ಬೇಳೆ ಅಂತಿರ್ತಾರ. ನಾನು ಮಂದಿ ಹೇಳೋದು ಕೇಳಿ.
ಇಲ್ಲ, ಇವತ್ತು ಮಾಡಕತ್ತೀವಿ ಬ್ಯಾಳಿ.
ಒಮ್ಮೆ ಮಾಡಿಲ್ಲ. ಸೊ ನೋಡ್ರಿ, ಫಸ್ಟ್ ಟೈಮ್ ಮಾಡಕತ್ತಾಳ ಅಂತಿಲ್ಲಿ, ಯಾವತ್ತೂ ಮಾಡೇ ಇಲ್ಲ ಅಂತ. ಅಂದ್ರೆ ಮೊನ್ನೆ ಸಲ ಊರಿಗೆ ಬಂದಿದ್ದನಲ್ಲ ಫ್ರೆಂಡ್ಸು, ಸೊ ಅವಾಗ ಇಲ್ಲಿ ಮನೆ ಮುಂದೆಲ್ಲ ಬ್ಯಾಳೆ ಬಂದಿದ್ದು.
ಮನೇನು ಬ್ಯಾಳಿನ ಮಾಡ್ತೀವಿ.
ಸೊ ಇವು ಬ್ಯಾಳೆ ಚಲೋ ಇರ್ತಾವ ನೋಡ್ಬೇಕು, ತಗೋ, ಇನ್ನು ಪಿತ್ತ.
ಮೊನ್ನೆ ಬಂದಾವಲ್ಲ, ಈಗ ಮೊನ್ನೆ ಸೋಮವಾರ ಕಡವಾರ ನಾಳೆ ತೀರ್ತೀವಿ ಇವತ್ತಂತೆ ತಗೊಂಡೈತಿ.
ಓ, ಇದಕ್ಕ ಬಾಗಲಕೋಟೆಗೆ ಹೋಗಿ ಬಂದಿ ದವಾಖಾನಿಗೆ. ಅದ ನನ್ನ ಮೊನ್ನೆಗೆ ನಮಗೆ ಅದ ಬೆಳಗಾವಿ ಮತ್ತೆ ಊರಿಗೆ ಬಂದಂಗೆ ಆಗೈತಿ ಇದ್ರ ನನಗೆ. ಸೊ ಮೊನ್ನೆ ಇಲ್ಲಿ ಮನೆ ಮುಂದೆ ಬಂದಿದ್ದು. ಅಂದ್ರೆ ಬರೀ ಮನ್ಯಾಗ ತೊಗರಿ ಬೇಳೆ, ತೊಗರಿ ಬೇಳೆ ಹಾಕ್ತಿರ್ತಾರೆ. ತೊಗರಿ ಬೇಳೆಗೆ ಪಿತ್ತ ಆಗುತ್ತೆ. ಸೊ ತಲೆನೋವು, ಹಿಂಗೆ ತಲೆ ಸುತ್ತದ, ಹಿಂಗೆ ಪ್ರಾಬ್ಲಮ್ ಆಗ್ತಿರ್ತೈತಿ. ಸೊ ಹಂಗಾಗಿ ಬೆಳಗ್ಗೆ ಏನೂ ಆಗಂಗಿಲ್ಲ ನೋಡ್ಬೇವು ಅಂತ ತಗೋ ಅಂತಂದು ಹೇಳಿದೆ. ಸೊ ಫಸ್ಟ್ ಟೈಮ್ ಮಾಡಕ್ಕಂತಾರಂತ. ಇದಕ್ಕೆ ನಿಮ್ಮ ಕಡೆ ಏನಂತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಬೆಳಗಾವಿ ಕಡೆ ಅಂಕರ ಚೆನ್ನಾಗಿ ಬೇಳೆ ಅಂತಂದು ಹೇಳ್ತಾರೆ ನೋಡ್ರಿ. ಇದ್ರಾಗ ಕಾಳನ್ನು ಸಿಗ್ತಾವು, ಚೆನ್ನಾಗಿ ಕಾಳು ಇವು ಬ್ಯಾಳಿ. ಸೊ ಇಲ್ಲಿ ಊರ ಕಡೆ ಕೆಂಪು ಕೆಂಪು ಬ್ಯಾಳೆ ಅಂತಂದು ಹೇಳ್ತಿರ್ತಾರೆ. ಸೊ ನೀವೇನಂತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಏನು ಇದ ಪಲ್ಯ ಮಾಡೋದನ, ಏನು ಸಾರು ಮಾಡ್ದ?
ಪಲ್ಯ.
ಪಲ್ಯ ಏನು ಇವನು ಕುದಿಸ್ಬೇಕಂತ ಏನಿಲ್ಲ ಇವನ್ನ.
ಬಿಸಿ ನಾನು.
ಶಾಣಕ್ಕಿ, ನೀರಾಗ ಒಗ್ಗರಣೆ ಕೊಟ್ಬಿಟ್ಟು ಕುದ್ದ ಬಿಡ್ತಾವ ಒಂದ್ ಎರಡು ಕುದಿ ಒಳಗೆ. ನೀರಿಟ್ಟು ಹಾಕಿ ತೊಗರಿ ಬೇಳೆ ಕುದ್ದರ್ಗತೆ ಮಾಡಿ ನೀವನ್ನ.
ನಂಗೇನು ಗೊತ್ತು?
ಕುದಿಸೋದು ನೆನ್ಸೋದು ಏನು ಬೇಕಾಗಿಲ್ಲ ಇವಕ್ಕ. ಎರಡ ಕುದಿಯಾಗ ಕುದಿತಾವು. ಒಗ್ಗರಣೆ ಕೊಟ್ಟು ಡೈರೆಕ್ಟ್ ಬೇಳೆ ಹಾಕಿ ಕುದಿಸ್ಕೊಂಡ್ಬಿಡ್ದು ಅಷ್ಟೇ.
ಪಚಡಿಗೆ.
ಯವ್ವ ಸುಮಿತ್ರ, ಸಾರಾಗ ತಗೋದ ಹಂಗಾದ್ರ. ನನ್ನ ತಂಗಿ ನೋಡ್ರಿ, ತೊಗರಿ ಬೇಳೆ ಕುದಿಸ್ದಾರ ಗತೆ ಮಾಡ್ಯಾಳ ಇವನ್ನ. ನನಗೆ ಕೇಳಬೇಕಿಲ್ಲಲೇ.
ನಿಮ್ಮ ಮಕ್ಕೊಂಡಿದ್ದೀವ.
ನಾ ಕುದ ತಗೋ. ಓ ನೋಡಿ, ಸಾರಾಗತ್ತದ ಈಗ, ಪಲ್ಯ ಹಂಗಾರ ಆಗಂಗಿಲ್ಲ.
ಸಾರು ಪಲ್ಯ ಕುಡಿ ಮಾಡ. ನೀರು ನೀರು ಅಷ್ಟು ಬಸಿ ಬಸದು ಸಾರಿಗೆ ಹಾಕಿಲ್ಲ.
ನೀರು ಬಸಂಗಿಲ್ಲ ನಾನು.
ಏ, ನೀರು ಬಸಿಯ.
ಹ್ಞೂ ಹ್ಞೂ ನೀರು ಬಸ್, ನೀರು ಇದ್ರಣ ಅದು ಟೇಸ್ಟ್ ಅದು ಮತ್ತು ಅದ್ರದ್ದು. ಹ್ಞೂ.
ನಂಗೆ ಇಷ್ಟ ಇಲ್ಲ ಅದು.
ಜಾಮೂನ್ ಏನೋ ಮಾಡಿರಲ್ಲ, ತಿಂದೇನು ಸುಮಿತ್ರ?
ಇಲ್ಲ.
ತಿಂದಿಲ್ಲ? ಮತ್ತು ಇವ್ಯಾಕೆ ಐದು ಕಡಿಗದವು?
ಇವಾಗ ಹೊಡೆದಾನ ಅರ್ವಿನ ತಂದಿನ ಅವನು.
ಟೇಸ್ಟ್ ಮಾಡಿಲ್ಲ?
ಇಲ್ಲ.
ಸುಳ್ಳ ಹೇಳ್ಕೊತ.
ಕರೆನ.
ನೀ ಟೇಸ್ಟ್ ಮಾಡಿಲ್ಲ ಅಂದ್ರೆ ನಾವು ನಂಬಕನ ಸಾಧ್ಯ ಇಲ್ಲ. ಮಸ್ತಾಗ್ಯಾವು.
ಮಸ್ತಿಗ್ಯಾವ.
ಸಕ್ಕರೆ ಗೀಕ್ರೆ ಎಲ್ಲ ಕರೆಕ್ಟಾಗಿದ್ಯಾ? ಎಷ್ಟು ಜ್ಯೂಸಿ ಜ್ಯೂಸಿ ಆಗ್ಯಾವು. ಇವನೇ ನನಗಾಗಿಟ್ರಿ ನೀವು ಹೊಡೆದಿದ್ದು ಮ್ಯಾಗ. ಎಷ್ಟು ಸಾಫ್ಟ್ ಆಗ್ಯಾವ. ಫಸ್ಟ್ ಬಣ್ಗೆ ಯಾರ? ಅರುಣ್?
ಫಸ್ಟ್ ಬರ್ಗಿ ನಾನು.
ಮತ್ತೆ ತಿಂದಿಲ್ಲ ಅಂದಿಲ್ಲವ ನನಗ. ನೀ ತಿಂದಿಲ್ಲ ಅಂದ್ರೆ ನಂಗೆ ನಂಬಕ್ ಸಾಧ್ಯನೇ ಇಲ್ಲ. ನಾವೆಲ್ಲರೂ ಮಕ್ಕೊಂದ್ವಿ, ತಾನ ಪೋಸ್ಟ್ ಬುಣಿಗೆ ಮಾಡಿ ತಿನ್ನಿಲ್ಲ ಅಂತ. ಮಸ್ತಯ್ಯೋ. ಯಾವ ಅಂತಂದು ಹೇಳಲ್ಲ ಮತ್ತ ತಿಂದಿಲ್ಲ ಅಂತಂದೆ.
ಚಲೋ ಆಗ್ಯಾವ.
ಮಸ್ತ್ ಅಯ್ಯೋ, ಚಲೋ ಅಯ್ಯೋ.
ಮತ್ತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅಂತ ಹೇಳ ನಮ್ಮ ವ್ಯೂವರ್ಸ್ಗೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ನೋಡಿ, ನಮ್ಮ ತಂಗಿಗೆಲ್ಲ ಹಾಯ್ ಹೇಳ್ಸಿನಿ. ಎಲ್ಲರೂ ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ. ಒಬ್ರು ಕಮೆಂಟ್ ಹಾಕಿದ್ರಿ ಲಾಸ್ಟ್ ಟೈಮ್ ಊರಿಗೆ ಬಂದಾಗ, ನಿಮ್ಮ ಸಣ್ಣ ತಂಗಿಗೆಲ್ಲ ಹಾಯ್ ಹೇಳಿಸ್ರಿ ಅಂತ ಹೇಳಿ. ಹೇಳ್ಸಿ ನೋಡ್ರಿ. ಬಸ್ಸು ಪಲ್ಯ ಮಾಡು ಅಂತ, ಅಲ್ಲ, ಸಾರು ಮಾಡು ಅಂತ. ಪಲ್ಯ ಅಂಕ ಮಾಡಕ್ಕೆ ಬರಲ್ಲ, ಹಣ್ಣು ಕೂತು ಬ್ಯಾಳಿ. ಮತ್ತೇನು ಮಾಡೋದು?
ಸಾರು ಮಾಡಿ ಫಸ್ಟಿಗೆ.
ಪ್ಯಾಕ್ ಮಾಡ್ಕೋರಿ ಎಲ್ಲಾರು ನೋಡಿ, ಹುಡುಕಿ ಇಟ್ಕೋರಿ.
ಇನ್ನೊಂದು ಟಿ ಶರ್ಟ್ ಇತ್ತಲ್ಲ ಅರ್ವಿನ.
ನೋಡ್ರಿ, ಒಣ ಮೆಣಸಿನ್ಕಾಯಿ ಹಾಕಂತೀನಿ, ಹಸಿ ಮೆಣಸಿನ್ಕಾಯಿ ಇಲ್ಲ ಇಲ್ಲ. ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ಉಪ್ಪಿಟ್ಟು ಮೊದಲ, ಪಲ್ಯ ಕಟ್ ಮಾಡಿದ್ರೆ ಅಂತೇಳಿ. ಸಾರು ಸಾರು ಒಣ ಮೆಣಸಿನ್ಕಾಯಿ ನೋಡ್ರಿ. ನಮ್ಮ ತಂಗಿ ಒಂದು ತೆಕ್ಕಿ ಮುರ್ಸ್ಯಾಳ. ಮಸ್ತ್ ಅಂತೇನ ಒಣ ಮೆಣಸಿನ್ಕಾಯಿ ಹಾಕಿ ಉಪ್ಪಿಟ್ಟು ಮಾಡಿದ್ರ. ನಮ್ಮ ಅಪ್ಪ ಒಪ್ಪತ್ರಿ ಇವತ್ತು. ಅದ್ರ ಸಂಬಂಧ ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ. ಹ್ಞೂ ಸ್ಮಿತ್ರ, ಉಪ್ಪಿಟ್ಟು ಆತು ನೋಡು. ಕೆಂಪು ಕೆಂಪು ಆತದ ಬೇಳೆ ಉಪ್ಪಿಟ್ಟು ಹೋಗಿ.
ಕೆಂಪಾಗುತ್ತೆ ಮತ್ತೆ ನಾ ಕೆಂಪಿಲ್ಲ.
ಒಣ ಮೆಣಸಿನ್ಕಾಯಿ ಹಾಕಿನಲ್ಲ, ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಬೆಳ್ಳಗಕ್ಕಿತ್ತು. ಉಪ್ಪಿಟ್ಟು ರೆಡಿ. ಅಪ್ಪ ಬರ್ತಾನೆ ಈಗ. ನಾಷ್ಟ ಕೊಡ್ರಿ ಅಂತೇಳಿ.
ನಾಷ್ಟ ಬರಲ್ಲ.
ಊಟ ಕೊಡು, ಊಟ ಕೊಡು ಅಂತ ಬರ್ತಾನೆ ಈಗ.
ಊಟ ಕೊಡ ಅಂತ ಬರ್ತಾನ, ಒಪ್ಪತ್ತಲ್ಲವ ಇವತ್ತ.
ನೆನಪಿರ್ಲವಯ್ಯ.
ಹಾ, ನೆನಪು ಮಾಡ್ಬೇಕು.
ಒಂದ್ಸತಿ ಈಗ ಒಂದ್ 15 ದಿನದಿಂದ ಈ ಶನಿವಾರ ದಿನನ ಅದು.
ದಿನ ಊಟ ಕೊಡ್ರ ಅಂದ ಅಂದ.
ಹ್ಮ್, ಶನಿವಾರ ದಿನನ ಅದು ಊಟ ಕೊಡ ಅಂತೇಳಿ ಬಂದ. ನಾನು ಚಾ ಕಾಸಿದ್ದೆ ಅಂದ. ಹಾ, ಇವತ್ತು ನಮ್ಮ ಅಪ್ಪ ಒಪ್ಪತ್ತು ಇವತ್ತ ಅವು ಚಾ ಇರ್ಲಿ ಅಂತೇಳಿ ನಾ ಇಟ್ಟಿದ್ನ್ಯಾ. ಅವ ಬಂದ್ ಕೆಟ್ಟ ಊಟ ಕೊಡ್ಬೆ ಅನ್ನ, ಊಟ ಕೊಟ್ಬಿಟ್ಟಾಗ ಲಡಪ್ಪ.
ಅಯ್ಯೋ, ಮುಗೀತು ಅಲ್ಲೇ, ಗೋವಿಂದ ಆತದ ಒಪ್ಪತ್ತ. ನೆಕ್ಸ್ಟ್ ನೋಡ್ರಿ, ಈಗ ಪಲ್ಯ ಮಾಡಕತ್ತೀನಿ. ಅನ್ನದಾಗ ಮತ್ತು ರೊಟ್ಟೆಗ ಎರಡದ್ರಾಗ ಆಗು ಮಾಡಕಂತೀನಿ ಈಗ. ಈಗ ನೋಡ್ರಿ, ಬ್ಯಾಳೆ ಪಲ್ಯ ಕುದಿಯಾಕಂದೈತಿ. ಸೊ ನೋಡ್ತಾ ಇರ್ಬೋದು, ಗಟ್ಟಿಯಾಗ ಮಾಡಂಗಿಲ್ಲ, ತೆಳ್ಳಗನ ಮಾಡ್ತೀನಿ ಅಂದ್ರೆ ಅನ್ನದಾಗ ರೊಟ್ಟೆಗೆ ಕೂಡ ಆಗುತ್ತೆ. ಇನ್ನೊಂದು 2 ನಿಮಿಷ ಕುದಿಸಿ ಬಂದ್ ಮಾಡಿಬಿಡ್ತೀನಿ. ಹ್ಞೂ, ಕೆಂಪು ಕೆಂಪು ಉಪ್ಪಿಟ್ಟು.
ಕೆಂಪು ಕೆಂಪು ಉಪ್ಪಿಟ್ಟು.
ಅರ್ಬಿನಾಗೂ ಹಾಕು. ಅನಿತಾ ಸ್ನಾನಕ್ಕೆ ಹೋಗ್ಯಾಳ.
ನೋಡ್ರಿ, ನಾ ರೊಕ್ಕ ಜಮಾ ಮಾಡ್ಕೊಳಕತ್ತೀನಿ.
ಎರಡು ಜಮಾ ಮಾಡಿಯಪ್ಪ ರೊಕ್ಕ?
ಹಾ, ಕೊಟ್ಟಿ.
ಎಲ್ಲ ತಾತ ನಂಗೆ ಗೊತ್ತೈತಿ.
ಚಲೋ ಆಗೈತಿ.
ಖಾರ ಆಗುತ್ತೆ.
ಖಾರ ಇಲ್ಲ.
ಅವ್ವ ಜಾಮೂನ್ ಅಂತಿದ್ದ ಅಂದಿದ್ಲು.
ಜಾಮೂನ ತೊಗೊಂಬರ್ಲಿಲ್ಲಲ್ಲ.
ಹಾಕೊಂಬ ಮತ್ತ.
ಅಲ್ಲಿ ಬಾ.
ಹಾಕೊಂಬರಕ್ ಬಟ್ಲನ ಇಲ್ಲ ಅಷ್ಟು.
ಬಟ್ಲ ಅದಾವಲ್ಲ ಮ್ಯಾಗ ತುಂಬ.
ದೊಡ್ಡ ದೊಡ್ಡ. ಒಂದು 10 10 ಜಾಮೂನ್ ಹಿಡಿಯಷ್ಟು ಅದಾವ. ನಾಲ್ಕು ಐದು ಹಿಡಿಯಷ್ಟು ಅಷ್ಟೇ ಇರ್ಬೇಕು, ಅಷ್ಟು ಬಟ್ಲ ಸಣ್ಣದಿರ್ಬೇಕು. ಬಂದೆ ಅವಿ. ಹ್ಞೂ, ತಿನ್ನವ ನೀನು ತಿನ್ನಕ್ಕೆ ತಗೋ.
ಡಮಾರ್.
ಗೋವಿಂದ ಆನಿವರ್ಸರಿ ಜಾಮೂನ್ ಮಾಡೈತ್ ನೋಡು.
ಏನು ಮಾಡಿದ್ರೇನ ಬನ್ನಿಗಳನ್ನ?
ಹ್ಞೂ, ಅಜ್ಜ ಅಜ್ಜ ಹೋದ, ಇನ್ನೇ ಹೊಲಕ್ಕೆ ಹೋದ.
ಒಂದನ.
ಫುಲ್ ಒದ್ರೇಡಿ ಬಾಯ್ ಮಾಡಿ ಸುಮಿತ್ರ ಅಳಿಸಿ ಹೋದ.
ಎದಕ್ಕ?
ಹಂಗವ.
ಏನಂದ?
ಹಂಗ ಸುಮ್ ಸುಮ್ಮ.
ಗೊಬ್ಬರ ಐತಿ.
ಹ್ಞೂ, ಹೊಲಕ್ಕೆ ಗೊಬ್ಬರ ಇರ್ಬೇಕಲ್ಲ.
ಅಲ್ಲೇ ಐತಿಲ್ಲ ಅದು.
ಹ್ಞೂ, ತಲೆ ಮತ್ತೆ ತಲೆಲಿ ತಲೆಲಿ ಹೊರ್ಬೇಕಲ್ಲ.
ಮ್ಯಾಗಿ ಪೆಟ್ಟಿಗೆ.
ಹ್ಞೂ, ಪಟ್ಟಿಗೆ ಹಾಕಿ ಉಳ್ದಾಟ್ ಮತ್ತೆ ಅದ್ರ ಪಟ್ಟಿಗೆ ಹಾಕ್ಬೇಕು.
ಇದೊಂದು.
ತಂಗಿ ಒಂದು ಕುಡಿಲ್ಲ.
ಅವ್ರು ತಿಂದಾರ ಅವಾಗ ಲೆಕ್ಕಕ್ಕೆ ಹಿಡಿಬೇಡ ನೀನು.
ನೀ ತಗೋ.
ಏನೇನ ನಾನು ತಿಂದಿ.
ನಾವು ತಿಂದೀವಿ.
ನಾವೇನು ಇಲ್ಲಿರ್ತಾವ.
ಉಳ್ಯಪ್ಪ ಕೊಟ್ಟು ಕಳ್ಸಿದ್ರಲ್ಲ.
ಕೊಟ್ಟು ಕಳ್ಸೈತಿ.
ಹಾಂ, ಬಿಜಿ ಅದ.
ಹ್ಞೂ, ಬಿಸಿ ಅದ ನಿನ್ನ ಮೊಮ್ಮಗ.
ಯಾಕ? ಬಾಯ್.
ಹಲ್ಲ ಬರೋನಲ್ ಬೇ.
ಏನೋ ಅಪ್ಪ ಅವ್ರದ.
ಬಾಯ್.
ಹ್ಞೂ.
ನನ್ನಂಗ ಅವನು ಹಲ್ ಸಟ್ಟ ಪಟ್ಟ ಬರ್ತಾವ.
ಬಾಯ್.
ಅಜ್ಜಿ ಕರೆಕತ್ತ ಬಾ. 3 ತಿಂಗಳಾತು ಈಗ ಬಿದ್ದಾವ ಈಗ ಯಾವಾಗ? ನಂಗೂ ನೆನಪಿಲ್ಲಪ್ಪ.
ಬರ್ತಾ ಲೇಟ.
ಲೇಟಾಗಿ ಬರ್ಬೇಕಾ ಹಲ್ಲು ಅಂದ್ರೆ ಮುದುಕರಾಗಿನ ಲೇಟಾಗಿ.
ಚಿನ್ನ ಹತ್ರ ಆಗೈತಿ, ಇನ್ನೂ ಹಲ್ಲು ಬಂದಿಲ್ಲ ನೋಡು.
ಎಷ್ಟ್ರಾಗ ಬರ್ತವೆ ಹಲ್ಲ?
11ರಾಗ ಬರ್ತಾವ ನಾಕಿಗೆ. 7ರಾಗ ಜಗಲಿ ಹಾಕಿ 9ರಾಗ ಓಡುತ್ತಿದ್ದು.
10ರಾಗ ಮತ್ತು 10 ಮುಗ್ಯಾಕ ಬಂದು ಇನ್ನು 10 ದಿನಕ್ಕೆ.
ಗುಲಾಬ್ ಜಾಮೂನ್ ದಿನ ಪಾಕ ಹೆಚ್ಚಿಗೆ ಮಾಡ್ಬೇಕಿಲ್ಲ.
ಪಾಕ್ ಸ್ವಲ್ಪ ಐತಿ.
ಐತಿ ಪಾಕ ಅಂದ್ರೆ.
ಸ್ವಲ್ಪ ಐತಿ ಮಾಡಿದ್ವಿ, ಸ್ವಲ್ಪ ಆಗೈತಿ ಬೈ.
ಅದು ಪಾಕ.
ಚಲೋ ಆಗುತ್ತೆ.
ಹಾಂ.
ಗುಲಾಬ್ ಜಾಮೂನ್ ಪಾಕ ಉಳಿತೆ ಅಂದ್ರೆ ಪಾಕಿನ ಚಪಾತಿ ತಿನ್ನಕ್ಕೆ ಚಲೋ ಆಗುತ್ತೆ.
ಪಾಕ ಭಾಳ ಮಾಡಲಿ.
ಅಜ್ಜಿ ಅಜ್ಜಿ ಅದು ಮಸ್ತ್.
ನಾವು ಇವನು ಯಾವಾಗ ಒಮ್ಮೆ ಮಾಡಿದ್ದೀವಿ ಇದು ಅಜ್ಜಿ ನನಗೆ ಇನ್ನಟ್ ಮಾಡಿಕೊಡ ಅಂದ.
ಪಾಕ, ಸಕ್ಕರೆ ಪಾಕ.
ಇವು ಕುದಿಟ್ಟು ನಾನು.
ಏನು?
ಇವು ಗುಲಾಬ್ ಜಾಮೂನ್.
ಅಲ್ಲ.
ಜಾಮೂನ್ ಹಿಟ್ಟು.
ಯಾ ಇಟ್ಟನ?
ನಿಂಗ ಕಮ್ಮಾಗಿಲ್ಲನ?
ಗುಳಿತ ಒಂದು ಕಡಿಮೆ ಐತಿ.
ನಿಂಗ್ ಬೇ?
ಕಮ್ಮಿ ಆಗೈತಿ.
ಅಕ್ಕಿಗೂ ಕಮ್ಮಿ ಆಗೈತಿ ಕಡಾರಿಂದ.
ಅಮ್ಮಗ ಒಂದಿಟ್ಟು ಹಿಂಡಿ ಎರೆದು ಒಂದು ರೊಟ್ಟಿ ಕೊಟ್ಟಿವೆ. ಇನ್ನೊಂದು ರೊಟ್ಟಿ ತಿನ್ನವಂದಿವಿ ಅಲ್ಲಿ ಅಂದು ಆ ರೊಟ್ಟಿ ಹಿಂಡಿ ಹಚ್ಕೊಂಡು ನಾ ತಿನ್ನಿ ಒಂದು ರೊಟ್ಟಿನ ಅದಕ್ಕೆ ಹಿಂಡಿ ತಿನ್ನಿ
ಬರ್ನಾ?
ಆ ಹಿಂಡಿ ಏನು ಖಾರ ಇತ್ತನ?
ಖಾರ ಇಲ್ಲ ಹಿಂಡಿ.
ಬ್ಯಾಡಗಿ ಮನ್ಸಿಗೆ ಖಾರ ಇರಂಗಿಲ್ಲ ಅಲ್ರಿ.
ಒಣ ಖಾರ ಹಸೆ ಖಾರ ತಿನ್ಬಾರ್ದು ಜಾಸ್ತಿ. ಬಾಯ್.
ಮ್ಯಾಲ್ಕ ಹೋಗು.
ಬಾ ಹೋಗುಂಬಾ ನಾವು.
ಊರಿಗೆ ಹೋಗ್ರ ಅವ್ರು.
ಅದಕ್ಕೆ ಹೋಗ ಅಪ್ಪ.
ಹೋಗಿ ಇನ್ನೊಂದು ಜಾಮೂನ್ ಹಾಕೊಂಬ ಹೋಗು.
ಹಾಕೊಂಬರೋಗ.
ಸಾಫ್ಟ್ ಅನ್ನ ಹಾಕೊಂಬೋಗು, ಸಾಫ್ಟ್ ಅನ್ನ ತೋಬೆ.
ಇದು ಗೋಧಿ ಸಾರು ಅಲ್ಲಿ ಬಿಡು ನಾನು.
ಒಂದೆರಡು ಟೇಸ್ಟ್ ಮಾಡಿ, ಏನೂ ಆಗಂಗಿಲ್ಲ. ಆ ಕೈ
ಕೈ ಒರೆಸು.
ಬಾಯಾಗನ ಹಾಕ್ಬಿಡು.
ತಗೊಳ್ಳಿ.
ಅಲ್ಲಿವ.
ನಾವು ತಿಂದೀವಿ.
ಚಲೋ.
ಅಪ್ಪ ಇದ್ದಿದ್ನಂದ್ರ ತಿನ್ನಿಸ್ಬೇಕಂತಂದ್ ಮಾಡಿದ್ದೆ ಅಪ್ಪ. ಓ ನೋಡ್ವಿ, ಇನ್ನೂ ಸ್ವಲ್ಪ ದೌಡ್ ಬರ್ಬೇಕಿತ್ತು. ಅವನ ಮೂಡ್ ಬರಬ್ಬರಿ ಇದ್ದಿದ್ದಿಲ್ಲ. ತಿನ್ನಸಂದನ್ ಮತ್ತೆ ಅದಕ್ಕೂ ಬೈದಕ್ಕಿದ್ ನಾನು.
ತಿಂದೆ ನಾನು. ಚಲೋ ಆಗ್ಯಾವ?
ಚಲೋ.
ನೀರು ಜಾಸ್ತಿ ಕುಡಿ ಅಷ್ಟ. ಸಂಡ ಸದ್ದ ಜಾಮೂನ್ ತಿನ್ಬೇಕಂತಂದು ಹೇಳ್ತಾರವ, ಗಪ್ಪಾಗತ್ತಂತಾರ. ಎಸ್, ಈಗ ನೋಡ್ರಿ, ಹೋಮ್ಗೆ ಈಗ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಧ್ಯಾಹ್ನ ಏನೂ ವ್ಲಾಗ್ ಮಾಡಲಿಲ್ಲ. ಸೊ ಈಗ ನೈಟ್ ತಂಗಿ ಆಲ್ರೆಡಿ ಈಗ ರೊಟ್ಟಿ ಮಾಡಿಟ್ಟಾಳ. ಅದಕ್ಕೆ ಈಗ ರೊಟ್ಟಿ ಜೋಡಿ ಮತ್ತು ಅನ್ನದ ಜೋಡಿ ಬರ್ತೈತಿ, ಎಗ್ ಬುರ್ಜಿ ಮಾಡಂತಂದ್ಲವ. ಸೊ ಈಗ ಎಗ್ ಬುರ್ಜಿ ಮಾಡೋಕ್ಕೆಲ್ಲ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಕೊಂಡೀನಿ. ಸೊ ಈಗ ಒಗ್ಗರಣೆ ಕೊಡಕ್ಕಂತೀನಿ ನೋಡ್ರಿ. ತತ್ತಿ ಅದಾವು, ಮಾಡ್ಬೆ, ಒಂದು ಇನ್ನು ಎರಡು ಮೂರು ಸಲ ಮಾಡೋಷ್ಟು ಅದಾವು, ಮಾಡಂತಂದ್ಲು. ಸೊ ಹಂಗಾಗಿ ಈಗ ಮಾಡಕ್ಕಂತೀನಿ ನೋಡ್ರಿ. ಆ್ಯಂಡ್ ಈಗ ಆಳ್ನರೆಲ್ಲರೂ ಬಂದಾರ. ಸೊ ಆಳ್ನರ್ ಪಗಾರೆಲ್ಲ ಎಟೆಟ್ ಆಗೈತಿ ಅಂತೇಳಿ ಎಲ್ಲ ಲೆಕ್ಕ ಮಾಡಿ ಕೊಡಕ್ಕಂತಾರ. ಸೊ ಎಷ್ಟಕ್ಕೊಂದು ಮಂದಿ ಬಂದಾರ. ಸೊ ಹಂಗಾಗಿ ಈಗ ನಾನು ಎಗ್ ಬುರ್ಜಿ ಮಾಡಕ್ಕಂತೀನಿ ನೋಡ್ರಿ. ಸಿಂಗ ರಾಶಿ ಇತ್ತಲ್ಲ ಫ್ರೆಂಡ್ಸ್, ಅವನ ಆಪ್ರೇಷನ್ ಆದ ಟೈಮ್ನಾಗ. ಸೊ ಅದ್ರದ್ದು ನೋಡ್ರಿ, ಈಗ ಸಿಂಗ ಕಿತ್ತಿದ್ದು ಹಿಡ್ದಾಗಿಂದ ಹಿಡಿದು ಕೂಡಾಕಿದ್ದು, ಮಷಿನ್ ಹಾಕ್ಸಿದ್ದು, ಸೊ ಟೋಟಲ್ ಇಲ್ಲಿವರೆಗೂ ಖರ್ಚು ಎಟ್ಟೆಟ್ಟಾಗೈತಿ ಅಂತ ಲೆಕ್ಕ ಮಾಡಿ ಆಳ್ನರಿಗೆಲ್ಲ ಅವ್ರಿಗೆ ಪಗಾರ ಕೊಡಾಕಂತಾರೆ ಈಗ. ಸೊ ಮೊನ್ನೆ ಹೋಗಿ ಸಿಂಗ ಎಲ್ಲ ಮಾರ್ಕೊಂಡು ಬಂದರು, ಬಟ್ ಒಂದೊಂದು ರೂಪಾಯಿನೂ ಲಾಭ ಆಗಿಲ್ಲ ನೋಡ್ರಿ. ಇನ್ನು ನಷ್ಟ ಆಗೈತೆ ಹೊರತು ಲಾಭ ಆಗಿಲ್ಲ. ಸೊ ಅದ ಬೇಜಾರ್ನ್ಯಾಗ ಅದಾರ. ಹಾಕಿದ ಬಂಡವಾಳಕ್ಕಿಂತ ಹೆಚ್ಚು ಖರ್ಚನ ಬಂದೈತಿ, ಲಾಭ ಅಂತೂ 1 ರೂಪಾಯಿ ಆಗಿಲ್ಲ ನೋಡ್ರಿ. ಈಗ ಅವ್ವ ಆಳಿನ ಖರ್ಚೆಲ್ಲ ಎಷ್ಟು ಬಂದೈತಿ ಅಂತಂದು ಹೇಳ್ತಾಳೆ ನೋಡ್ರಿ. ಈಗ ನನಗೆ ಶಾಕ್ ಆತು ಒಂದು ಕ್ಷಣ. ಮಾಡಿದ್ ನೋಡಿ, ಎಗ್ ಬುರ್ಜಿ ಮಾಡೀನಿ. ಅರ್ವಿನ ಎಲ್ಲೋಗ್ಯಾನ? ಎಷ್ಟು ಬಂದೈತೆ ಆಳಿನ ಖರ್ಚು?
53,000 ಚಿಲ್ರ.
ಆಳಿಂದ ಬರೀ. ಯವ್ವೋ, ನಿಮ್ಮ ಕೈಗೇನೋ ರೊಕ್ಕ ಹತ್ಲಿಲ್ಲ.
ಈಗ ನಾನ ಇದ್ನ್ಯಾ ಮತ್ತೆ ಇದಕ್ಕೆ ನಾವು ತಡ್ಕೊಂಡ್ ಬರ್ತೈತಿ.
ಮಿಷನ್ ಹಾಕ್ಸಿದ್ರ ಪಾಡ, ಅದು ಮಿಷನ್
ಮಿಷನ್ ಹಾಕ್ಸಿದ್ದು ಅವತ್ತ ಕುಡಿಯಕಿ, ಅವತ್ತ ಮಿಷನ್ ಹಾಕ್ಸಿದ್ರ ಅದ್ರ ಒಂದು 6,000 ರೂಪಾಯಿ ಉಳ್ತೈತಿ ಇನ್ನ. ಇವ್ರು 8 ದಿನ ಗಂಟ್ಲೆ ಮಿಷನ್ ಕುಡಿಯಕಿ 8 ದಿನ ಗಂಟ್ಲೆ.
ಸಿಂಗಾದ್ರ ಅಂಕರ್ ಏನು ಲಾಭನ ಆಗಿಲ್ಲ ನಿಮಗೆ. ಹೋದ ವರ್ಷ ಆಗಿತ್ತನ?
ಹಂಗತಿ ಆಗಿತ್ತಂದ್ರ ನಮ್ಮ ಸಾಲ.
ಹೋದ ವರ್ಷ ಒಂದೊಂದ್ ಪಟ್ಟಿ ಒಂದೊಂದ್
ಈಗ ಯಾಕೆ ಹೋದ ಗಟ್ಟಿಗಿದ್ದ ಮತ್ತೆ ಏನಾರ ಆಕಿತ್ತು.
ಗಟ್ಟಿ ಶೇಂಗಾ ಗಟ್ಟಿ ಗಟ್ಟಿ ಇತ್ತಂದ್ರ ಚಲೋ ಆಕಿತ್ತು.
ಯಾರು ಗಟ್ಟಿಗಿಲ್ಲ ಈ ಸತಿ, ಎಲ್ಲಾರು.
ಒಂದ್ 2 ಲಕ್ಷ ರೂಪಾಯಿ ತರ ಆಕಿತ್ತು. ಶೇಂಗಾ ಗಟ್ಟಿಲ್ಲ.
ಗಟ್ಟಾಗಿ.
2 ಲಕ್ಷ ರೂಪಾಯಿನ ಭಾಳ ಅಲ್ಲದ.
ಸಿಂಗ ಈ ಸತಿ.
ಇನ್ನೂ ಲಾಸ್ ಆಗೈತೆ ಹೊರತು ಲಾಭ ಅಂಕರ್ ಆಗೇ ಇಲ್ಲ ನಿಮಗೆ.
ಇಲ್ಲ, ಇಲ್ಲ, ಇಲ್ಲ. ಗೊಂಜಾಳದಾಗ ನೋಡವ ಆಟು.
ಮುಂದಿನ ವರ್ಷ ಏನ್ ಮಾಡ್ತೀರಿ ನೋಡಿ, ಮತ್ತೆ ಸಿಂಗ ಹಾಕ್ತೀರ ಬಿಡ್ತೀರ? ಅರುಣನ ಇಲ್ಲಲ್ಲ, ಅರುಣ್ ಒಬ್ಬ ಕರ್ಕೊಂಡ್ ಬರ್ರಿ.
ಗಂಗಾ ತುಂಬ ನೀರ್ ತುಂಬ ಇತ್ತಾಗ.
ಇಲ್ಲಿ.
ಮತ್ತೆ ಇವ್ ನೀವು ತಗೊಂತೀರಿ.
ಪಲ್ಯ
ಇನ್ನೇ ಗಟ್ಟ
ಈಗ ಈ ಒಂದು ಯಾರೋ ಒಬ್ರು ಹಂಚಿನಾಗ ಇಟ್ಟು ತಟ್ಟಿ ಹುಡ್ಕೋತೀವಿ.
ಇದು ಯಾರಿಗಿದು?
ಮುರಿಯಪ್ಪ ತಟ್ಟಿನ.
ಊಟ ಮಾಡುವ ನೀನು ಬುತ್ತಿ ತರ್ತೀನಿ.
ಹಾಕ್ಬಿಡ ಅಂತ ಹೇಳಿ ನಾನು.
ಊಟ ಮಾಡ, ಬುತ್ತಿ ತರ್ತೀನಿ ಇಲ್ಲಿ.
ಹಾಕ್ಬೇಕು ಬಾಳ.
ಭಾಳ
ಇಲ್ಲ, ಕೊಡಿ.
ಅವ್ರು ಕಟಕ್ ರೊಟ್ಟಿ ತಿಂತಾರ. ಬಿಸಿ ರೊಟ್ಟಿ ತಿನ್ನಲ್ಲ ಅವ್ರು.
ಅವ್ರ ಕಡೆ ಬಿಡ್ತೀನಿ, ನಾ ಇನ್ನೊಂದ್ ಕಡೆ ಬಿಡ್ತೀನಿ. ಬೇಯ, ಕೊಡಿ.
ನಮಗೆ ಇದು ಪಲ್ಯ ಇದು ಬೇಕಾದ್ರೆ ತಿಂತಾರೆ.
ಬ್ಯಾಡ ಈಗ. ಮಿಸ, ತಗೋ ಇಲ್ಲಿ.
ಬಿಸಿ ರೊಟ್ಟಿಗೆ ಜೀವ ಇಲ್ಲ ಅವ್ರು. ಎಂಟು ಬಿಸಿ ರೊಟ್ಟಿ ಇವತ್ತು ಮುಂಜಾನೆ ಬಿಸಿ ರೊಟ್ಟಿ ಇಟ್ಕೊಂಡು ಕಟಕ್ ರೊಟ್ಟಿ ತಿಂತಾರ.
ಆ ಚಂದಿನ ಕುಲ ಮುಂಜಾನೆ ಬರ್ತಾನ.
ಬೇಡ, ನೀ ಉಣ ತಿನ್ನಿ ಈಗ.
ನಾ ಮುಂಜಾನೆ ತಿಂತೀನಿ, ನೀವು ತಿನ್ರಿ ಅವ್ನು.
ಅದನ್ನ ಒಂದು ಅದಕ್ಕೆ ಎರಡು
ಹಂಗ ನೋಡಿ, ಹೇಳು.
ಹೇಳು.
ಹೇಳು ಅಲ್ಲ. ಹೇಳು.
ಏ ಏಳು ಏಳು ಉಳು ಉಳು.
ಲೂ ನೋಡ್, ನಾಲ್ಗೆ ಅಬ್ಸರ್ವ್ ಮಾಡು.
ಳು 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 ಅದ.
ಇಲ್ವಾ ಇಲ್ಲ, ಅಜ್ಜಿ ತಕ್ ಬಾ ಇಲ್ಲಿ. ಇಲ್ವಾ ಇಲ್ಲ, ಅರವಿನ. ಅಜ್ಜಿ ತಕ್ ಬಾ ಇಲ್ಲಿ.
ಹೇಳು.
ಳು ಳು.
ನಾಲ್ಗೆ ತೋರ್ಸು.
ಳು ಳು ಅಷ್ಟೇ ಅನ್ನಿಸ್ತು.
ಹೇಳು.
ಹೇಳು.
ಹ್ಞೂ, ಹಂಗ ಹಂಗ ಪ್ರಾಕ್ಟೀಸ್ ಮಾಡು.
ನೀ ಅನ್ನೋದು ಏನು?
ತುದಿ ನಾಲಿಗೆ ಲೂ ಮಾಡ್ತಾನ, ಲೂ, ಹೇಲು ಹೇಲು.
ನಾಲಿಗೆ ಮಡ್ಸಲ್ಲ ಅದು.
ನಾಲಿಗೆ ಮಡ್ಸು.
ಅಂದ್ರೆ ನಾಲಿಗೆ ಮಡ್ಸುತ್ತಾರೆ ನೋಡು.
ನಾಲಿಗೆ ಮಡಚ್ಬೇಕು.
ನಾಲಿಗೆ ಹೇಳು ಅಂದ್ರೆ ನಾಲಿಗೆ ಮಡ್ಚಬೇಕು. ನಾಲಿಗೆ ಹಿಂಗ್ ಬರ್ಬೇಕು ಐತಿ
ಇಲ್ಲಿ ಒಳಗ ಒಳಗ ಅಂಗಳಕ್ಕ ಮುಟ್ಬೇಕು.
ನೋಡಿ, ನಾಲಿಗೆ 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 ನೋಡ್ತೀನಿ, ತೋರಿಸ್ತೀನಿ.
ತುದಿ ನಾಲಿಗೆ ಮ್ಯಾಗ ಹೋಗ್ಬೇಕು ನೋಡು.
ಹಿಂಗಿದ್ರ ಹೇಳು ಅಂತ ಬರ್ತೈತಿ. ಈಗ ಹಿಂಗಾದ್ರ ಹೇಳು.
ಅರವಿಂದ, ತುದಿ ನಾಲಿಗೆ.
ಹ್ಞೂ, ಹಿಂಗ್ ನೋಡಿ, ಹೇಳು ಅನ್ನ.
ಹೇಳು.
ಹ್ಞೂ, ಗುಡ್. ಹಂಗ ನೋಡು, ಪ್ರಾಕ್ಟೀಸ್ ಮಾಡು.
ಒಳಗ್ ಬರ್ಬೇಕಾದ್ರೆ ಮಡ್ಚ್ಬೇಕಾದ್ರೆ ಹೇಳು.
ಹೇಳು.
ಹ್ಞೂ,
ಹೇಳು ಬರ್ತೈತಿ ಇನ್ನ ಅದು ಹೇಳು ಅಂತ ಬರ್ಬಾರ್ದು, ಹೇಳು.
ಹೇಳು.
ಹ್ಞೂ.
ಹೇಳು.
ಅದನ್ನ ಭಯಪಟ್ಟು ಮಾಡ್ಕೊ.
ಳು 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 ಮಾಡು.
ಹೇಳು.
ಳು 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 ಮಾಡ. ಳು ಳು ಳು.
ಹೇಳು ಹೇಳು.
ಲು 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 ಅಲ್ಲ.
ಹೇಳು.
ತುದಿ ನಾಲ್ಗೆ ಮ್ಯಾಗ ಹೋಗ್ಬೇಕು, ಮ್ಯಾಗ ಇಲ್ಲಿ ಮ್ಯಾಗ ಮ್ಯಾಗ ಹೋಗ್ಬೇಕು.
ಅಂಗಳಕ್ ಹೋಗ್ಬೇಕು.
ಹಂಗ ಬರ್ಬೇಕದು.
ಮ್ಯಾಗ ಆಗತ್ತಿಲ್ಲ ಇದು. ಆ ಮಾಡಿ ಹೇಳಿ ತೋರಿಸ್ತೀನಿ. ಇಲ್ಲಿ ಐತಿ ಇದು.
ಆ ತುದಿ ನಾಲಿಗೆ
ಇಲ್ಲಿ ಅಲ್ಲಿ ಹತ್ಬೇಕು. ಏಳು.
ಹೇಳು.
ಹ್ಮ್.
ಏಳು.
ಹೇಳು.
ಹಂಗ ನೋಡು.
ಳು.
ಳು ಳು.
ಳು.
ಳು ಳು.
ಳು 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 ಳು.
ಳು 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 ಳು. ಲು ಅಲ್ಲ, ಮತ್ತ ಲು ಅನ್ಬಾರ್ದು. ಲು ಬೇರೆ, ಳು ಬೇರೆ.
ನೋಡಿ, ನಮ್ಮ ಅರಿವಿನಾಗ ಹೇಳು ಅನ್ಸಕತ್ತೀವಿ, ಪ್ರಾಕ್ಟೀಸ್ ಮಾಡ್ಸಕತ್ತೀವಿ. ಅವಾಗ ಹೇಳು ಅನ್ನಕ ಬರ್ತಾನ, ಹೇಲು ಹೇಲು ಅಂತ.
ಹೇಳು ಹೇಳು.
ಬರ್ಬಿಡ್ದು ರಾತ್ರಿ.
ಮಕ್ಕೊಂಡಾಗೆಲ್ಲ ಹೇಳು ಹೇಳು ಮಾಡಕತ್ ಬಡ್ಬಿಡ್ಸ್ಕೊಂಡ್ ಮಕ್ಕ ಏನ. ಅನ್ವಿತಾ ಆಗ್ಲಿ ನಿದ್ದೆ ಹೊಡ್ಯಾಕತ್ಲ. ನಡ್ರಿ ಮ್ಯಾಲ ಮಕ್ಕೊಂಡ್ ನಡ್ರಿ ಮಳಗಿ ಮ್ಯಾಗ.
ಈಚೆ ಕಡೆ ಬಾಯಪ್ಪ ನೀವು ಯಾರು ಇಲ್ಲಿ ಬೈ ನಡ್ಬಾರ್ದು ಮಕ್ಕೋತೀನಿ ನಾನು.
ಅವನ್ನೆಲ್ಲ ಕೋನ ಉಳ್ಕೊಂತ.
ಉಳಿಸ್ಕೊತೀನಿ, ನೀ ತರ್ಸರಿ.
ನೋಡ್ರಿ, ಅಜ್ಜಿ ತಾಕ್ ಮಕ್ಕೊನಕ್ ಇಬ್ರು ಬಡ್ದಾಡಕತ್ತಾರ, ನಾ ನೀ ಅಂತೇಳಿ. ಹ್ಞೂ, ನಡಬಾರ್ಕ ಮಕ್ಕೋತಾರ ಅಜ್ಜಿ ಇಬ್ರು. ಕಾಕ ಮಕ್ಕೋರಿ ಇಬ್ರು ತೆಗ್ ಬಡ್ಕೊಂಡ್ ಮಕ್ಕೋರಿ ಅಜ್ಜಿನ.
ಅರವಿಂದ ನೋಡದ.
ಏನ ಪ್ಲೇಟ್ ಮಕ್ಕೊಂಡ ನೋಡಿ ಇಲ್ಲಿ.
ಗುಲಾಬ್ ಜಾಮೂನ್ ತಿಂದು ಅಲ್ಲೇ ಇಟ್ಟ ನೋಡವ ಸಂಜೆ ಮುಂದೆ ನೀ ರೊಟ್ಟಿ ಮಾಡೋವಾಗ ನೋಡೋದು.
ಇದರ ಹುಡುಗನ ಮತ್ತೆ ಎಲ್ಲಿ ಆದ್ರೂ.
ಬಡಿ ಅವನು ಒಂದೆರಡು.
ಇದು ನೋಡಿಲಿ.
ಬಡಿ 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 ಬಡಿ. ನೀನ್ ಹಂಗ ಮಾಡಿ ಅಂತ ಅರವಿಂದ ಕತೆನ.
ಹೌದು.
ತೋರ್ಸ್ಕೊಡು ನನಗ.
ಎಲ್ಲಿ ಉಂಡ ಅಲ್ಲೇ ಕೈ ಬಿಟ್ಟಿದ್ರೆ.
ತೋರ್ಸ್ಕೊಡು ನನಗೀಗ. ಈಗ ತೋರ್ಸ್ ನನಗ. ತೋರ್ಸಿ ಈಗ.
ತೋರ್ಸ್ಕೊಡು ಹಿಂದಕ್ಕ ಹಾಕಿ ಹಿಂದಕ್ಕ.
ಅಯ್ಯೋ, ಇಲ್ಲ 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 ಬಿಡ.
ಅವಾಗ ಗಿಡ ಇದ್ದಿಲ್ಲಲ್ಲ.
ಅವ್ ಹಿಡಿದಿದ್ರ ತೋರ್ಸ್ಕೊಡ.
ಈಗೆಲ್ಲ ಸಾಕ್ಷಿ ಸಿಗುತ್ತದ್ರಾಗ.
ಹಾಂ.
ಹುಲಿ ಹತ್ತತ್ತೀಗ.
ಈಗ.
ಇನ್ನೊಂದ್ ಸ್ವಲ್ಪ.
ನೋಡಲ್ಲ ಹೋಗಿ ಎಷ್ಟು ಬರೋಬದೈತಿ ಬಾಸ್.
ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು.
ಹ್ಞೂ, ಕಾದ ಒಂದಿನದ್ಲೆ ಕಾದ ಆರಿರ್ತಾನೇನು?
ಹ್ಞೂ, ಸ್ವಲ್ಪ ಅರಿರ್ತಾವ.
ಅಪ್ಪಗ ನೋವು ನಾಳೆಗೆ ಮುಂಜಾನೆ ಎದ್ದ ಕಡೆ ಜಳಕ ಮಾಡಕ. ಅಲ್ಲಿ ತುಂಬ ಲಡ್ಡು ಹಾಕಿ ಬಂದಿರ್ತೇನೆ, ಸ್ವಲ್ಪ ಹಾಕಿರ್ತೇನೆ.
ಸ್ವಲ್ಪ ಹಾಕಿರ್ತೇನೆ.
ನೋಡ್ರಿ, ನಾವು ಅಪ್ಪ ಮುಂದೆ ಜಳಕಕ್ಕೆ ನೀರು ಈಗ ಮಕ್ಕೊನ ಮುಂದೆ ಹಂಗೆ ಒಲೆ ಮ್ಯಾಗ ಇಟ್ಟು ಲಡ್ಡು ಹಾಕಿ ಬಂದ್ಬಿಡ್ತಾರೆ. ಈ ಪರಿ ಹೊಗೆ ಬರಾಕತೈತೆ ನೋಡ್ರಿ, ಹೊಗ್ಗಿಂಡಾಗ ಅದು. ಒಲೆ ಹತ್ತಿಂದ ಹೊಗೆ ಕಮ್ಮಾಗತ್ತನ. ರಂಗತೆ ಎಲ್ಲ ಇಟ್ಟು ಬಂದಾಗ ಒಲೆ ಮಗ್ಲು ಭಾಳ ಕಟ್ಟಿಗೆ ಇರಬಾರ್ದು. ಭಾಳ ನಕೇನು ಇರಾಕ ಬಾರ್ದು.
ಹೌದು.
ಡೇಂಜರ್. ಕಮ್ಮ ಆತ ಈಗ ಅಷ್ಟು.
ಇಲ್ಲ, ಗಾಳಿ ಹತ್ತ ಬಿಡುತ್ತೆ, ಹತ್ತ ಹೋಗುತ್ತದ.
ಹ್ಞೂ ಹ್ಞೂ.